ಪೈಪೆಲ್ಲ ಸೀದಾಕಿಕ್ಕವ್ರಲ್ಲಪ್ಪ, ಏನಪ್ಪ ಮಾಡೋಣ ನಾವು? ಈ ಇಕ್ಕಟ್ಟಲ್ಲಿ ಪೈಪೆಲ್ಲ ಹೊಡೆದಾಕ್ಬಿಟ್ಟವ್ರೆ, ನಾವು ಹೆಂಗೆ ಕೆಲಸ ಮಾಡ್ಬೇಕು ಇದರಲ್ಲಿ? ಹಾಂ, ಗಾರೆ ಕೆಲಸದವ್ರಿಗೆ ಯಾಕೆ ಕೋಪನೋ ನಮ್ಮ ಮೇಲೆ ಗೊತ್ತಿಲ್ಲ, ಈ ಕೆಲಸ ಮಾಡ್ತಾರೆ. ನಾಯಿ ಮರಿಗಳು ನೋಡಿ
ಹುಡುಗನ ಕರೆಕ್ಟಾಗಿ ಮಾಡ್ಕೊಂಬಂದವನ.
ಮಾಡೋಣ.
ಮಾಡಲಿಲ್ಲ ಅಂದರೆ ಇದು ಬೈತೀನಿ ಅಂತ ಗೊತ್ತಲ್ಲ ಅವನಿಗೆ.
ನೋಡಿ ಗಾಯ್ಸ್, ಈ ಹುಡುಗ ಕಾಲರ್ ಮಾಡ್ಕೊಂಬಂದಿದ್ದಾನೆ, ಕಾಲರ್ ಇಲ್ಲ ಅಂದ್ಬಿಟ್ಟು. ನೋಡಿ
ಹಾಂ, ಸಖತ್ತಾಗಿ ಮಾಡಿದ್ದೆ ಬಿಡಾಲೆ, ಶಬಾಷ್ ಕಣ ಪ್ರಶಾಂತ್. ನೋಡಿ ಹಿಂಗಿರ್ಬೇಕು ಮನೆ.
ಅಣ್ಣ, ಚೆನ್ನಾಗಿದ್ಯಾ ಕಾಲರ್ ಹುಡುಗ ಮಾಡಿರೋದು? ಪರ್ಫೆಕ್ಟಾಗಿ ಹೋಗಿದ್ಯಾ?
ಹ್ಞೂ, ಹೋಗಿದೆ. ಅವರು ಮಾಡಿರೋ ಕೆಲಸಕ್ಕೆ ಎಷ್ಟು ಕೆಲಸ ತೊಗೊಂತು ನೋಡಿ. ನಮಗೆ ಒಂದು ಚಿಕ್ಕ ಕೆಲಸ ಆಗೋದನ್ನ ಇಷ್ಟು ಕೆಲಸ ಮಾಡ್ತಿದ್ದಾರೆ ನಮಗೆ ಗಾರೆಯವರು. ಈ ಥರ ಎಲ್ಲ ಮಾಡಬಾರ್ದು.
ಇಲ್ಲಿ ಜಾಗನೂ ಇಲ್ಲ, ಏನೂ ಇಲ್ಲ, ಹಿಂಸೆ.
ಹ್ಞೂ, ವಿಶಾಲ ವಿಶಾಲವಾಗಿ ಜಾಗ ಇದ್ದರೆ ಏನು ಬೇಕಾದ್ರೂ ಮಾಡ್ಬೋದು ಫ್ರೆಂಡ್. ಈ ಥರ ಇಕ್ಕಟ್ಟಲ್ಲಿ ಈ ಥರ ಮಾಡಿಬಿಟ್ರೆ ಕೆಲಸ ಮಾಡೋದಕ್ಕೆ ಬೇಜಾರಾಗುತ್ತೆ.
ನೋಡಿ ಫ್ರೆಂಡ್ಸ್, ಇದಕ್ಕೆಲ್ಲ ಲೂಬ್ರಿಕೇಶನ್ ಹಾಕಿ ಈ ಥರ ಫ್ರೀಯಾಗಿ ಹೋಗಿ ಮಾಡಬೇಕು, ಇಲ್ಲಾಂದರೆ ಟರ್ನ್ ಆಗಲ್ಲ, ಇಲ್ಲ ಸಖತ್ತು ಹಿಂಸೆ ಆಗುತ್ತೆ. ಈ ಜಾಗ ಇರೋದಕ್ಕೂ ಅದಕ್ಕೂ ಎಲ್ಲ ಫಿಟ್ಟಿಂಗ್ ಇಲ್ಲೇ ಮಾಡಿಕೊಡ್ಬೇಕು ನಾವು, ಇಲ್ಲ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಇದು. ಮತ್ತು ಈ ಜಾಗದಲ್ಲಿ ನೋಡಿ ಫ್ರೆಂಡ್ಸ್, ಈ ಥರ ಫಿಟ್ಟಿಂಗ್ ಮೊದಲೇ ಮಾಡ್ಕೊಂಬಿಟ್ಟು ಮೆಜರ್ಮೆಂಟ್ ಎಲ್ಲ ತೊಗೊಂಡು ಕರೆಕ್ಟಾಗಿ ಫಿಟ್ಟಿಂಗ್ ಮಾಡ್ಕೊಬೇಕು.
ಇಕ್ಕಟ್ಟು ಜಾಗದಲ್ಲಿ
ಇಲ್ಲ
ಹ್ಞೂ
ಹ್ಞೂ ಟೀ ಕುಡಿ, ಟೀ ಪ್ಲೈನ್ ಟೀ ಒಂದು ಕುಡಿ.
ಆ ಕಡೆ ಕಸ ವಿಡಿಯೋ ಮಾಡಿ.
ಬ್ರಷ್ಷು ಈ ಕಡೆ ಹಾಕೊಡ್ಬೇಕು, ಅಲ್ಲಿ ಹಾಕೊಡಿ.
ಏನೋ ತಿಂಡಿ ತಿನ್ನುತ್ತೆ ಮುಖ ಇವತ್ತು ಚೆನ್ನಾಗಿ ಕಾಣಿಸ್ತದೆ. ಹಿಂಗೆ ಹೋಗಿ ಹೇಳ್ತಾ ಇರೋದು ಲೂಬ್ರಿಕೇಟ್ ಕೊಡು.
ಇದಕ್ಕೆ ಹಾಕಿಲ್ವಾ ನಾನು? ಇದು ಅದೇ ಕೇಸೆ, ಇದು ಅದೇ ಕೇಸಪ್ಪ. ನೋಡ್ರಿ, ಇವತ್ತು ಇಷ್ಟು ಕೆಲಸ ಒಂದು ಹಾಫ್ ಆನ್ ಅವರಲ್ಲಿ ಆಗೋದು ಒಂದು ಮಧ್ಯಾಹ್ನ ಆಗಿದೆ.
ಹಾಕೋದಲ್ಲ ಪರ್ಫೆಕ್ಟಾಗಿ ಗಮ್ ಹಾಕ್ಬಿಡ್ಲಾ?
ಹ್ಞೂ ಹ್ಞೂ ಹಾಂ, ಲೂಬ್ರಿಕೇಶನ್ ಚೆನ್ನಾಗಿ ಹಾಕಿದ್ದೀನಿ ನಾನು.
ಹಾಂ, ನೂರ ಹದಿನಾರು ಇದು ಬರ್ತದಲ್ಲಪ್ಪ.
ಅವರೇ ಎಲ್ಲ ಬರಲಿ ಇಟ್ಕೊಂಡಿದ್ಯಾ ಕರೆಕ್ಟಾಗಿ?
ಇದು.
ಮಿಷಿನ್ ಒಳಗಡೆ ಸ್ಟ್ರೈಟ್ ಸ್ಟ್ರೈಟ್ ಬರ್ಬೇಕಾಗುತ್ತೆ.
ಅದೇ ಗ್ಯಾಪ್ ಅಂತ ನೋಡ್ಬೇಕಲ್ಲ ಲಾಸ್ಟ್.
ಅಷ್ಟೇ ಅಷ್ಟೇ. ನೋಡಿ, ಇಷ್ಟು ಇರಬೇಕು, ಇಷ್ಟು ಇರಬೇಕು.
ಹಾಂ, ಅಷ್ಟು ಇರಬೇಕು ಅಂದರೆ ಮೆಜರ್ಮೆಂಟ್ ಕೊಟ್ಬಿಡ್ಲಾ?
ಹ್ಞೂ
ಎಲ್ಲ ಸರಿ ಕೊಡಿಲಿ ಟೇಪು ನಂಗೆ ಹಿಡ್ಕೊ.
ಹ್ಞೂ
ಟೇಪ್ ಕೊಡು. ಹತ್ರ ಜಾಸ್ತಿ ಐತೆ.
ನಾನು ಇನ್ನೂ ಸ್ವಲ್ಪ ಹಾಕ್ತಿದ್ದೀನಿ.
ಕುಡಿತಾ ಇದ್ದೀವಿ ಜಸ್ಟ್ ಮೂಟಾಗಿ ಹೊರಟೋಗ್ಬೇಕು.
ಲೂಬ್ರಿಕೇಶನ್ ಬೇರೆ ಹಾಕಿದ್ದೀನಿ, ಮೆತ್ತಗೋಗ್ಲಿ ಅಂತ.
ಕುಡಿಕ.
ಬಂದು ಕೊಡ್ತೀಯಾ?
ಹ್ಞೂ,
ಇಲ್ಲಿ ಎಷ್ಟು ಅಂತ
ಉದ್ದ ಗಿದ್ದ ಆಯಿತು ಅಂದ್ರೆ ಆಮೇಲೆ ನೋಡಪ್ಪ ಲೈನ್.
ಅವಳಲ್ಲ ಆಯ್ತಲ್ಲ,
ಹಾಂ, ಈ ಕಡೆ ಹಾಕ್ಲಿ ಹತ್ಲ ಮೇಲಕ್ಕೆ.
ಒಂದು ಲೂಸ್ ನೋಡಿ ಹತ್ತು ಕಡೆ ಫಿಟ್ಟಿಂಗು ಸರಿ.